ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಲಿಂಬೆಯಿಂದ ಒಂದು ಸ್ಪೆಷಲ್ ಆಗಿ ಒಂದು ಜ್ಯೂಸ್ ತಯಾರಿಸೋದನ್ನು ತೋರಿಸಿಕೊಡ್ತೇನೆ. ನಾನಿಲ್ಲಿ ಜ್ಯೂಸ್ ತಯಾರಿಸಲಿಕ್ಕೆ ಒಂದು ಲಿಂಬೆಯನ್ನು ತಗೊಂಡಿದ್ದೇನೆ. ಇದಕ್ಕೆ ನಾವೊಂದು ಸಿಕ್ರೇಟ್ ವಸ್ತುವನ್ನು ಸೇರಿಸಲಿಕ್ಕೆ ಉಂಟು. ಆ ಸಿಕ್ರೇಟ್ ವಸ್ತುವನ್ನು ಸೇರಿಸಿದಾಗ ಆ ಜ್ಯೂಸಿನ ರುಚಿ ಎನ್ನುವಂಥದ್ದು ಬಹಳ ಒಂದು ಡಿಫರೆಂಟಾಗಿ, ಬಹಳ ಒಂದು ಟೇಸ್ಟಾಗಿ ಬರ್ತದೆ. ಬನ್ನಿ ಈಗ ನಾವು ವಿಡಿಯೋ ಸ್ಟಾರ್ಟ್ ಮಾಡುವ. ಬನ್ನಿ ಇವಾಗ ನಾವು ಮೊದಲಿಗೆ ಈ ಲಿಂಬೆಯನ್ನು ಕಟ್ ಮಾಡಿಕೊಳ್ಳುವ. ಲಿಂಬೆಯನ್ನು ನಾವು ಕಟ್ ಮಾಡುವ ಮೊದಲು ಈ ರೀತಿಯಾಗಿ ನೋಡಿ ಮಾಡಿಕೊಳ್ಬೇಕು. ಆವಾಗ ಅದು ಚೆನ್ನಾಗಿ ಜ್ಯೂಸ್ ಬಿಟ್ಟುಕೊಳ್ತದೆ. ನೋಡಿ, ಇವಾಗ ನಾನು ಮಿಕ್ಸಿ ಜಾರ್ ಒಳಗಡೆ ಈ ಲಿಂಬೆ ರಸವನ್ನು ಹಿಂಡಿಕೊಳ್ತಿದ್ದೇನೆ. ನೋಡಿ, ಇವಾಗ ನಾನು ಒಂದು ಅರ್ಧ ಹಸಿಮೆಣಸನ್ನು ಕಟ್ ಮಾಡಿ ತಗೊಂಡಿದ್ದೇನೆ. ನೋಡಿ, ಇವಾಗ ಅದನ್ನು ನಾನು ಮಿಕ್ಸಿ ಜಾರಿಗೆ ಹಾಕಿಕೊಳ್ತಿದ್ದೇನೆ. ಅದೇ ರೀತಿ ನೋಡಿ, ಒಂದು ಕಾಲು ಇಂಚಿನಷ್ಟು ಒಂದು ಶುಂಠಿ ತಗೊಂಡಿದ್ದೇನೆ. ಅದನ್ನು ಕೂಡ ನಾನು ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕಿಕೊಳ್ತಿದ್ದೇನೆ. ಜ್ಯೂಸ್ ರುಚಿ ಸ್ವಲ್ಪ ನಮಗೆ ಟೇಸ್ಟ್ ಬರಲಿಕ್ಕೆ ಸ್ವಲ್ಪ ನೋಡಿ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಇದಕ್ಕೆ ಹಾಕಿಕೊಳ್ತಿದ್ದೇನೆ. ನಾವು ಈ ಲಿಂಬೆ ಜ್ಯೂಸ್ ಮಾಡುವಾಗ ಒಂದು ಚಿಟಿಕೆ ಉಪ್ಪು ಹಾಕಿಕೊಂಡ್ರೆ ಟೇಸ್ಟ್ ಸ್ವಲ್ಪ ಚೆನ್ನಾಗಿ ಬರ್ತದೆ. ನೋಡಿ, ನಾನಿಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಸಕ್ಕರೆ ಇದೆ ಇದರಲ್ಲಿ. ಒಂದು 8 ಚಮಚ 8 ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ ಇದರಲ್ಲಿದೆ. ನಮಗೆ ಲಿಂಬೆ ಜಾಸ್ತಿ ಹುಳಿ ರುಚಿ ಇರುವ ಕಾರಣ ಅದಕ್ಕೆ ನಮಗೆ ಸಕ್ಕರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕಾಗ್ತದೆ. ಆದ ಕಾರಣ ನಾನಿಲ್ಲಿ ಒಂದು ಲಿಂಬೆಗೆ 8 ಚಮಚ ಆಗುವಷ್ಟು ಸಕ್ಕರೆಯನ್ನು ಹಾಕಿಕೊಳ್ತಿದ್ದೇನೆ.
ಈಗ ನಮ್ಮ ಲಿಂಬೆ ಜ್ಯೂಸಿನ ಟೇಸ್ಟನ್ನು ಡಬಲ್ ಮಾಡುವಂಥ ಒಂದು ಸೀಕ್ರೆಟ್ ವಸ್ತುವನ್ನು ಹಾಕಿಕೊಳ್ಳುವಂಥ ಸಮಯ. ಬನ್ನಿ, ಆ ಸೀಕ್ರೆಟ್ ವಸ್ತುವೇ ತೆಂಗಿನಕಾಯಿ ತುರಿ. ನೋಡಿ, ಇಲ್ಲಿ ನಾನು 1/4 ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿ ಅಂತ ತಗೊಂಡಿದ್ದೇನೆ. ಇವಾಗ ಕೂಡ ಅದನ್ನು ಕೂಡ ನಾನು ಮಿಕ್ಸಿ ಜಾರಿಗೆ ಹಾಕಿಕೊಳ್ತಿದ್ದೇನೆ. ಇದಕ್ಕೆ ನಾನು ಸ್ವಲ್ಪ ನೀರನ್ನು ಸೇರಿಸಿಕೊಳ್ತಿದ್ದೇನೆ. ಇನ್ನು ಇದನ್ನು ನಾವು ಮುಚ್ಚಳವನ್ನು ಮುಚ್ಚಿ ಗ್ರೈಂಡ್ ಮಾಡುವಂಥದ್ದು. ಇವಾಗ ಜ್ಯೂಸನ್ನು ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡಿ ತಂದಿದ್ದೇನೆ. ಇವಾಗ ಇದನ್ನು ನಾವು ಸೋಸಿಕೊಳ್ಬೇಕು. ಗ್ರೈಂಡ್ ಮಾಡಿ ಸೋಸಿ ಆಗಿದೆ. ಇವಾಗ ನಾವು ಇದನ್ನು ಇನ್ನೊಮ್ಮೆ ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ನಾವು ಗ್ರೈಂಡ್ ಮಾಡಿ ತರುವ. ಅನಂತರ ಮತ್ತೆ ಅದೇ ರೀತಿ ಸೋಸಿಕೊಳ್ಬೇಕು. ನೋಡಿ, ಇವಾಗ 2 ಬಾರಿ ಗ್ರೈಂಡ್ ಮಾಡಿ ಜ್ಯೂಸನ್ನು ಸೋಸಿಕೊಂಡಾಗಿದೆ. ಈಗ ನಾವು ಈ ಒಂದು ಲಿಂಬೆಯಿಂದ ಸುಮಾರು ಈಗ 3ರಿಂದ 4 ಗ್ಲಾಸ್ ಆಗುವಷ್ಟು ಜ್ಯೂಸನ್ನು ಮಾಡ್ಬೋದು. ನೋಡಿ, ಇವಾಗ ನೀರೆಲ್ಲ ಹಾಕಿ ನಾವೀಗ ಸೋಸಿಕೊಂಡು ಇದರಲ್ಲಿ ಒಂದು 3/4 ಗ್ಲಾಸ್ ಆಗುವಷ್ಟು ಜ್ಯೂಸು ಸಿಕ್ಕಿದೆ. ಇದಕ್ಕೆ ನಾವು ನೀರನ್ನು ಸೇರಿಸಿಕೊಳ್ಳುವ. ನಾನು ಇವಾಗ ಇದಕ್ಕೆ ಒಂದು 2 ಕಾಲು ಲೋಟದಷ್ಟು ನೀರನ್ನು ಸೇರಿಸಿಕೊಂಡಿದ್ದೇನೆ. ಅದೇ ರೀತಿಗೆ ನಾನು ಇದಕ್ಕೆ ಪುಡಿ ಮಾಡಿದಂಥ ಒಂದು 2 ಏಲಕ್ಕಿಯನ್ನು ಸೇರಿಸಿಕೊಳ್ತಿದ್ದೇನೆ. ಏಲಕ್ಕಿ ಸೇರಿಸಿಕೊಂಡ್ರೆ ಜ್ಯೂಸ್ ಒಂದು ಒಳ್ಳೆ ಫ್ಲೇವರ್ ಬರ್ತದೆ, ಅದಕ್ಕಾಗಿ.
ನೋಡಿ ನಮ್ಮ ಸ್ಪೆಷಲ್ ಲಿಂಬೆ ಜ್ಯೂಸ್ ಯಾವ ರೀತಿಯಾಗಿ ಬಂದಿದೆ ಅಂತ. ಒಳ್ಳೆ ಕಲರ್ ಬಂದಿದೆ ನೋಡಿ. ನೋಡಿ ನಮ್ಮ ಸ್ಪೆಷಲ್ ಲಿಂಬೆ ಜ್ಯೂಸ್ ತಯಾರಾಗಿದೆ. ಇವಾಗ ನಾವು ಇದನ್ನು ಟೇಸ್ಟ್ ನೋಡುವ. ಭಾರಿ ಒಂದು ಸೂಪರಾಗಿ ಬಂದಿದೆ. ನೀವು ಹಲವಾರು ಬಾರಿ ಲಿಂಬೆ ಜ್ಯೂಸನ್ನು ಬೇರೆ ಬೇರೆ ರೀತಿಯಲ್ಲಿ ಟ್ರೈ ಮಾಡಿರ್ತೀರಿ, ಆದರೆ ಈ ರೀತಿಯಾಗಿ ನೀವು ಖಂಡಿತವಾಗಿಯೂ ಒಮ್ಮೆ ಟ್ರೈ ಮಾಡಲೇಬೇಕು. ನೋಡಿ, ಬಹಳ ಒಂದು ಸೂಪರಾಗಿ ಒಂದು ಟೇಸ್ಟ್ ಬರ್ತದೆ. ಭಾರಿ ಒಂದು ಸೂಪರಾಗಿ ಬಂದಿದೆ ಜ್ಯೂಸ್. ಹಾಗೆ ಇವತ್ತಿನ ಈ ವಿಡಿಯೋಗೆಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಹೊಸಬರು ಯಾರಾದರೂ ವಿಡಿಯೋ ನೋಡ್ತಿದ್ರೆ ಪಕ್ಕದಲ್ಲಿರುವಂಥ ಗಂಟೆ ಚಿತ್ರವನ್ನು ಪ್ರೆಸ್ ಮಾಡಿ. ನಿಮಗೆ ನಾನು ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರ್ತಾ ಇರ್ತದೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಷಯದೊಂದಿಗೆ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತೇನೆ. ಅಲ್ಲಿಯವರೆಗೆಲ್ಲರಿಗೂ ನಮಸ್ಕಾರ.